ಇದೆ. ಆ, ಈ ವರ್ಷದ ಗಣೇಶ ಹಬ್ಬದ ಒಂದು ಪೂರ್ವಭಾವಿ ಸಭೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿರ್ತಾರೆ. ಅದು ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಆಗದೆ ಕುಮಾರ ಗಂಧರ್ವದಲ್ಲಿ ಆಗಿರುತ್ತೆ. ಅದಕ್ಕೆ ನಮಗೆ ಏನು ಆ, ಒಂದು ನಿರ್ದೇಶನ ಇರುತ್ತೆ ಅಂದ್ರೆ, ಮಹಾಮಂಡಳಿಗಳಿಗೆ ತಾವು ವಿಚಾರ ತಿಳಿಸಿ ಅವ್ರನ್ನ ಕರ್ಕೊಂಡು ಬರ್ಬೇಕು ಅಂತ ಇರುತ್ತೆ ಸರ್. ಸೊ ಇದು ನಂದು ಹೊಸ ಆ, ವರ್ಷದ, I mean ಈ ವರ್ಷದ ಒಂದು ಈ- ಇಲ್ಲಿನ ಮೊದಲನೇ ಗಣಪತಿ ಹಬ್ಬ. ಇಲ್ಲಿ ನಾನು ಸಹಿತ ಆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆ, ತಮ್ಮನ್ನೆಲ್ಲ ಕರೆದಿರ್ತಾರೆ ಅನ್ನೋ ಒಂದು ನನಗೂ ಇತ್ತು. ಬಟ್ ಈ ಹಿಂದಿನ ಒಂದು ಸಭೆಗಳಲ್ಲಿ ಅದು ಆಹ್ವಾನ ಇರಲಿಲ್ಲ ಅಂತ ಹೇಳಿ, ಆ, ಇದು ಅಧ್ಯಕ್ಷತೆ ಜಿಲ್ಲಾಧಿಕಾರಿಗಳ ಒಂದೇ ಆಗಿದ್ರಿಂದ ಇಲ್ಲಿ ಕುಮಾರ ಗಂಧರ್ವದಲ್ಲಿ ಮಾಡಿತ್ತು ಸರ್. ಇದರ ಬಗ್ಗೆ ಆ, ನಾನು ತಮಗೆ ಆಗ್ಲೇ ಡಿಸೈಡ್ ಮಾಡಿ ಏನಾಗಿತ್ತು ಅಂತ ಹೇಳಿದ್ದೆ. ಅವತ್ತು ನನ್ನ ಜೊತೆಗೆ ಉಪಮೇಯರ್ ಮೇಡಮು ಇದ್ರು, ನಾವು ಸಹಿತ ಡಿಸ್ಕಸ್ ಮಾಡಿದ್ವಿ. ಇದು ಅಧ್ಯಕ್ಷತೆ ಅವ್ರದ್ದಾಗಿದ್ದರಿಂದ ಇದು ಆ, ಅವರ ಅಧ್ಯಕ್ಷತೆಯಲ್ಲಿ ಆಗ್ಬೇಕು ಅಂತಿದ್ದು. ಅದ ಮುಂಚೆನೆ ನಾನು ತಮ್ಮ ಪಿ ಎ ಸೆಕ್ಷನ್ ಅಲ್ಲಿ ನಮ್ಮ ಒಂದು
ಕಮಿಷನರ್ ಮೇಡಮ್, ಪ್ಲೀಸ್ ಡಿಸ್ಟರ್ಬ್ ಮಾಡ್ತಾ ಇದ್ದೆ. ಆ, ಇದು ನಾವು ರೂಟ್ ಮ್ಯಾಪ್ ನೋಡ್ಲಿಕ್ಕೆ ಹೋಗಿದ್ವಲ್ಲ, ಆ ಮಹಾಮಂಡಳಕ್ಕೆ ಕರೆದಿದ್ರ?
ಸರ್, ಅದು ಅದ್ರ ಬಗ್ಗೆ ನಾನು ಎರಡನೇ ಬರ್ತೀನಿ. ಈಗ ಅಲ್ಲಿ ಕೇಳಿದ್ದಾರೆ, ನಾನು ಪೂರ್ತಿ ಹೇಳ್ತೀನಿ.
ಇದು ಕುಮಾರ ಗಂಧರ್ವ ಹಾಲ್ ಮೀಟಿಂಗ್ ಏನ್ ಮಾಡಿದ್ರ, ಅಲ್ಲಿ ಕರೆದಿದ್ರು.
ಅಲ್ಲೇ ಕರೆದ ಸರ್. ಕುಮಾರ್ ಗಂಧರ್ವದಲ್ಲಿ ವೆನ್ಯೂನ ಚೇಂಜ್ ಮಾಡಿದ್ರು. ಯಾಕೆಂದ್ರೆ ಸುಮಾರು ಜನ ಬರ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಅದು ವೆನ್ಯೂ ಚೇಂಜ್ ಆಗಿತ್ತು. ಅಲ್ಲಿನ ಅಧ್ಯಕ್ಷತೆ ಮಾನ್ಯ ಜಿಲ್ಲಾಧಿಕಾರಿಗಳದೇ ಆಗಿರುತ್ತೆ, ಯಾಕಂದ್ರೆ ಅದು ಜಿಲ್ಲಾಡಳಿತದ ಒಂದು ಆ, ಸಭೆ ಆಗಿರುತ್ತೆ ಸರ್. ಆ, ಇದಕ್ಕೆ ಮುಂಚೆನೆ ನಾನು ಒಂದು ಒಂದ್ಸತಿ ಲಾಲ್ ಸರ್ ಹತ್ರನೂ ಕೇಳಿದ್ದೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳಿಂದಾನು ಕೇಳಿದ್ದೆ. ಮೇಯರ್ ಅವರು ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ನಮ್ಮ ಒಂದು ಕಚೇರಿಯಲ್ಲಿ ಸಭೆನ ತಗೋತಾರೆ ಅಂತ. ಅದಕ್ಕೆ ನಾನು ತಮ್ಮ ಪಿ ಎ ಸೆಕ್ಷನ್ ಅಲ್ಲೂ ಸಹಿತ ಆ ಮೇಯರ್ ಸಾಹೇಬ್ರದ್ದು ಮೀಟಿಂಗ್ ದಿನಾಂಕ ಯಾವುದು ಅಂತ ಒಂದ್ ಎರಡು ಬಾರಿ ನಾನು ಕೇಳಿದ್ದೀನಿ ಸರ್. ಅದೇನಾಯ್ತು ಅಂದ್ರೆ, ಈ ಮೀಟಿಂಗ್ ಆದ ನಂತರ ತಮಗೂ ನಾನು ಚರ್ಚೆ ಮಾಡಿದೆ, ಎಲ್ಲರಿಗೂ ಚರ್ಚೆ ಮಾಡಿದೆ. ಈಗ ಈಗಾಗ್ಲೇ ಎಲ್ಲ ಜಿಲ್ಲಾಡಳಿತದಿಂದ ಆ, ಸಭೆನ ಮಹಾಮಂಡಳಿಯವರು ಕರೆದಾಗಿದೆ ಮತ್ತು ಎಲ್ಲಾ ಕಡೆ ಪ್ರೊಸೆಷನ್ ಹೋಗ್ಬಿಟ್ಟಿದ್ದೀರಾ, ಇದು ನಮಗೂ ಸಹಿತ ಸ್ವಲ್ಪ ಆ, ಒಂದು ಹಿಂಜರಿಕೆ ಆಗ್ತಾ ಇದೆ ಅಂತ ಹೇಳಿ ತಾವು ಸಹಿತ ತಮ್ಮ ಮನದ ಮಾತನ್ನ ಹೇಳಿರ್ತೀವಿ ಸರ್. ಈಗ ಎಲ್ಲೋ ಒಂದ್ ಕಡೆ ಈ ಈ ಬಾರಿ ಏನಾಗಿದೆ ಅದು ಆ, ನಾನು ಎಲ್ಲ ನೋಟ್ ಮಾಡಿದ್ದೀನಿ ಸರ್. ಇದು ತಮ್ಮ ಒಂದು ಆ, ಸಲಹೆಗಳನ್ನ ಮತ್ತು ಉಪಮೇಯರು ಮತ್ತು ರೂಲಿಂಗು ಮತ್ತು ಒಪೋಸಿಷನ್ ಅವರ ಸಲಹೆಯನ್ನ ಪಡೆದುಕೊಂಡು ನಾವು ಸಹಿತ ಮುಂದಿನ ಒಂದು ಸಭೆಗೆ ನಾವು ಹೋಗ್ಬೇಕಾಗಿರುತ್ತೆ ಅಧಿಕಾರಿಗಳು ಸಹಿತ. ಮತ್ತು ಮಹಾಪ್ರಸಾದದ ಬಗ್ಗೆ ಸರ್ ಅವರು ಹೊರಗಡೆ ಬಂದು ಹೇಳಿದ್ದಾಗಿದ್ದು, ನಮ್ಮ ಮೀಟಿಂಗ್ ನಲ್ಲಿ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಸರ್. ಆ ಕಡೆ ನಮ್ಗೆ ಮಹಾಪ್ರಸಾದ ಅಂದ್ರೆ ಅನ್ನದಾನ ಅಂತ ಅಂತೀವಿ ಸರ್. ಸೊ ನಮ್ಮ ಕಚೇರಿಯಲ್ಲಿ ಏನ್ ಮಹಾಪ್ರಸಾದ ಮಾಡ್ತಾರೆ ಅದನ್ನ ನಾವು ಇಲ್ಲಿ ಮಾಡ್ತೀವಿ.
ಅಲ್ಲಿ ಸಾಹೇಬ್ರು ಏನ್ ಸಾರ್ವಜನಿಕರು ಅಂದ್ರು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇರಲಿಲ್ಲ. ಅದಾದ್ಮೇಲೆ ನಾನು ಹೇಳಿದೆ, ನಮ್ಮ ಆಫೀಸ್ನಲ್ಲಿ ಮಾತ್ರ ನಾವು ಮಹಾಪ್ರಸಾದ ಮಾಡ್ತೀವಿ ಅಂತ. ಅದನ್ನ ಸಾಹೇಬ್ರು ಟ್ವಿಟರ್ ನಲ್ಲೂ ಮತ್ತು ಫೇಸ್ಬುಕ್ ಅಲ್ಲೂ ಅದ್ರದ್ದು ಕ್ಲಾರಿಫಿಕೇಶನ್ ಈಗಾಗಲೇ ಕೊಟ್ಟಿದ್ದಾರೆ ಸರ್. ಈಗ ಏನಾಗಿದೆ ಅಂದ್ರೆ, ನಮ್ಮ ಮಹಾನಗರ ಪಾಲಿಕೆಯ ಹೆಚ್ಚುವರಿ ಅನುದಾನ ನಾವು ಗಣಪತಿ ಹಬ್ಬನ ಆಚರಣೆ ಮಾಡೋದಕ್ಕೆ ಹಾಕ್ತಿರ್ತೀವಿ. ಎಲ್ಲೋ ಒಂದ್ ಕಡೆ ನಮ್ಮ ಕೆಲಸಗಳ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚುವರಿ ಬರ್ತಿಲ್ಲ ಅನ್ನೋದು ಎಲ್ಲರ ಒಂದು ನೋವಿದೆ. ಇದು ಈ ರೀತಿ ಆಗದಂಗೆ ನಾವು ಮುಂದಿನ ದಿನಗಳಲ್ಲಿ ಎಚ್ಚರ ವಹಿಸ್ಕೋತೀವಿ ಸರ್. ಮತ್ತು ತಮ್ಮ ಅಧ್ಯಕ್ಷತೆಯಲ್ಲೇ ಮೊದಲನೇ ಮೀಟಿಂಗ್ ನ ಮಾಡಿ, ತದನಂತರ ಅಲ್ಲಿ ಬರುವಂತ ಎಲ್ಲ ಸಲಹೆ ಸಲಹೆಗಳನ್ನ ನಾವು ಜಿಲ್ಲಾಡಳಿತದ ಸಭೆಯಲ್ಲಿ ನಾವು ಹೋಗಿ ಕೊಡುವಂತ ಒಂದು ಪ್ರತೀತಿನ ಮುಂದೆ ನಾವು ಮಾಡ್ತೀವಿ ಸರ್. ಆ, ಈಗಾಗಲೇ ಏನು ನಮ್ಮಿಂದ ಆಗಿದೆ ಮತ್ತು ಕೆಲವೊಂದು ಮಾಧ್ಯಮದಲ್ಲೂ ಬಂತು, ಆ, ಈ ಗುಂಡಿ ಮುಚ್ಚೋದಕ್ಕೆ ತಮ್ಮ ಅನುದಾನ ಕೊರತೆ ಇದೆಯಾ ಅಂತೆಲ್ಲ ಕೇಳಿದ್ರು. ನಾವು ಅವ್ರಿಗೂ ಸಹಿತ ಪ್ರತಿಯೊಂದು ವರ್ಕ್ ಆರ್ಡರ್ ಸಹಿತ ನೀಡಿರ್ತೀನಿ. ನಮ್ಮಲ್ಲಿ ಯಾವುದೇ ರೀತಿಯಾದ ಕೊರತೆ ಇಲ್ಲ. ಗಣಪತಿ ಹಬ್ಬನ ನಾವು ವಿಜೃಂಭಣೆಯಿಂದ ಮಾಡೋದಕ್ಕೆ ನಮ್ಮ ಕಡೆಯಿಂದ ಎಲ್ಲಾ ಅನುದಾನಗಳನ್ನ ಈಗಾಗಲೇ ಬಜೆಟ್ ಅಲ್ಲಿ ಇಟ್ಕೊಂಡು ನಾವು ಪೂರ್ವಭಾವಿ ತಯಾರಿನ ನಾವು ಮುಂಚೆನೆ ಮಾಡಿದ್ವಿ. ಮತ್ತು ಮಳೆಗಾಲಕ್ಕೆ ಮಾಡಿದ್ದೇ ಮೇಯರ್ ಅವರು ಅರಣ್ಯ ಇಲಾಖೆ ಎಲ್ಲಾ ಅಧಿಕಾರಿಗಳನ್ನ ಕರೆದು ಟ್ರಿಮ್ಮಿಂಗ್ ಆಗ್ಬೇಕು ಅಂತ ಮೊದಲನೇದಾಗಿ ಮೇಯರ್ ಅವರೇ ಸೂಚನೆ ಮಾಡಿರ್ತಾರೆ. ಅದು ಅಧಿಕಾರಿಗಳಿಗೆ ಗೊತ್ತಿದೆ. ಸೊ ಈ ರೀತಿಯಲ್ಲಿ ಗುಂಡಿ ಮುಚ್ಚೋದು, ಟ್ರಿಮ್ಮಿಂಗ್ ಮಾಡೋದು ಮತ್ತು ಈ ತರ ಏನ್ ಕೇಬಲ್ ಇದೆ ಅದನ್ನ ಹೆಸ್ಕಾಂ ಅವರು ಈಗಾಗಲೇ ಮಾಡ್ತಿದ್ದಾರೆ ಸರ್. ಇದನ್ನ ನಾವು ಮುಂದುವರಿಸ್ತಾ ಇದೀವಿ. ಪ್ರೊಸೆಷನ್ ಹನ್ನೊಂದು ದಿವಸದ ಮುಂಚೆನೆ ನಾವು ಈಗ ಸರ್ ಕೇಳಿದ್ರು, ಇನ್ನೂ ಅದು ಅಟೆಂಡ್ ಆಗಿಲ್ಲ ಅಂತ. ತಮ್ಮೆಲ್ಲರಿಗೂ ಗೊತ್ತು, ಮಳೆ ಬಿಟ್ಟು ಬಿಟ್ಟು ಬರ್ತಿದೆ ಸರ್. ಈಗ ನಿನ್ನೆ ಒಂದು ಪೂರ್ತಿ ದಿನ ಬಂದಿರ್ಲಿಲ್ಲ. ತಮ್ಮೆಲ್ಲರಿಗೂ ನಾವು ಮಾಹಿತಿಗಾಗಿ ಇವತ್ತು ಒಂದು ಬುಕ್ಲೆಟ್ ತಂದಿದೀವಿ. ಎಲ್ ಎನ್ ಟಿ ಅವ್ರದ್ದು ಏನ್ ಕೆಲಸ ಆಗ್ತಿದೆ, ನಮ್ದು ಏನ್ ಕೆಲಸ ಆಗ್ತಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿನ ಬುಕ್ಲೆಟ್ ಮುಖಾಂತರ ನಮ್ಮ ಅಧಿಕಾರಿಗಳು ಕೊಡ್ತಾರೆ ಸರ್. ಆ, ಇನ್ನ ನೆಕ್ಸ್ಟ್ ಮುಂದಿನ ಸಭೆಗಳಲ್ಲಿ ತಮ್ಮ ಸಭೆ ಮಾಡಿ ನಂತರ ಜಿಲ್ಲಾಡಳಿತಕ್ಕೆ ತಮ್ಮ ಸಲಹೆ ಸೂಚನೆ ಏನಿದೆ ಅದನ್ನ ಕೊಡುವಂತ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಎಲ್ಲೆಲ್ಲಿ ಗುಂಡಿ ಮುಚ್ಚಿದ್ದಾರೆ ಮತ್ತು ಟ್ರಿಮ್ಮಿಂಗ್ ಎಲ್ಲೆಲ್ಲ ಆಗಿದೆ ಅದನ್ನ ಆರೋಗ್ಯ ಶಾಖೆಯವರು ತಮ್ಗೆ ಹೇಳ್ತಾರೆ. ಮತ್ತು ಹೆಸ್ಕಾಂ ಅವರು, ಎಲ್ ಎನ್ ಟಿ ಅವರು ಎಲ್ಲರೂ ಪ್ರೆಸೆಂಟ್ ಇದ್ದಾರೆ ಸರ್. ಅವರ ಪ್ರೆಸೆಂಟೇಶನ್ ತಮ್ಗೆ ಈಗಾಗ ಮಾಡಿ ಗಣಪತಿ ಹಬ್ಬಕ್ಕೆ ನಮ್ಮ ಪೂರ್ವ ಸಿದ್ಧತೆ ಏನಿದೆ ಅಂತ ಸರ್ ಏನ್ ಕೇಳಿದ್ರು ಅದಕ್ಕೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ ಸರ್.